ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕುಂಭರಾಶಿಯಿಂದ ಮೀನರಾಶಿಗೆ ಶನಿ ಪ್ರವೇಶಿಸುತ್ತಾನೆ. ಹಾಗಾದರೆ ಕನ್ಯಾ ರಾಶಿಯವರಿಗೆ ಇದರಿಂದ ಏನು ಲಾಭ? ಶನಿ ಪ್ರವೇಶದಿಂದ ಏನಾದರೂ ಲಾಭ ಇದೆಯಾ ಕನ್ಯಾ ರಾಶಿಯವರಿಗೆ ಮತ್ತು ಕನ್ಯಾ ಲಗ್ನದವರಿಗೆ ಹೇಳತಕ್ಕಂಥದ್ದನ್ನು ಕೂಡ ಈ ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಕನ್ಯಾ ರಾಶಿಯವರಿಗೆ ಸಪ್ತಮದಲ್ಲಿ ಶನಿ, ಅಂದರೆ ಏಳನೇ ಮನೆ ಶನಿ ಆಗತ್ತೆ ಹೇಳತಕ್ಕಂಥದ್ದು. ಹಾಗೆ ಕನ್ಯಾ ಲಗ್ನದವರಿಗೂ ಕೂಡ ಏಳನೇ ಮನೆ ಶನಿಯಾಗುತ್ತೆ ಹೇಳ್ತಕ್ಕಂಥದ್ದು. ಸಾಮಾನ್ಯವಾಗಿ ಈ ಏಳು ಹೇಳತಕ್ಕಂಥದ್ದು, ಸಪ್ತಮ ಹೇಳತಕ್ಕಂಥದ್ದು ಏನು ಹೇಳುತ್ತೆ? ಕಷ್ಟದಾಯಕವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇದರಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಯೋಗವು ಕೂಡ ಬರುತ್ತೆ ಹೇಳ್ತಕ್ಕಂಥದ್ದು. ಈ ಶನಿ ಮಹಾರಾಜನ ಕೃಪೆಯಿಂದ ಕಷ್ಟಗಳ ಮಧ್ಯೆ ಸುಖವೂ ಲಭಿಸುತ್ತೆ. ವ್ಯವಹಾರದಲ್ಲಿ ಧನ ಬರ್ತಾ ಇರುತ್ತೆ. ನೀವು ತುಂಬ ಹಣವನ್ನು ಸಂಪಾದನೆ ಮಾಡ್ತಿರ್ತೀರಿ. ಒಂದು ಕಾಲದಲ್ಲಿ ತುಂಬ ಜನಕ್ಕೆ ಸಹಾಯವನ್ನು ಮಾಡಿದ್ದೀರಿ. ಆದರೆ ಈಗ ನಿಮ್ಮ ಹತ್ರ ಹಣ ಇಲ್ಲ, ಈಗ ತುಂಬ ಕಷ್ಟ ಆಗ್ತಾ ಇದೆ, ತುಂಬ ಜೀವನ ನೊಂದು ಬೆಂದು ದುಃಖದಲ್ಲಿ ಸದಾ ಇರ್ತೀರಿ ಅಂತ ಕೂಡ ಹೇಳುತ್ತೆ. ಯಾಕೆ ಅಂತ ಕೇಳಿದರೆ, ಯೋಗ ಯೋಗಗಳು ಇರುವುದೇ ಹಾಗೆ ಏರುಪೇರು ಆಗ್ತಾ ಇರುತ್ತೆ ಸಪ್ತಮ ಶನಿಯಲ್ಲಿ ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಮ ಸಂಸಾರದ ಬದುಕಿನಲ್ಲಿ ಎಲ್ಲೋ ಒಂದು ಕಡೆ ಸಾಧಾರಣ ಮಟ್ಟಿಗೆ ನಿಮ್ಮ ಕುಟುಂಬ ಜೀವನ ಇದೆ. ಯಾಕೋ ಒಂಥರ ಕುಟುಂಬದ ಜೀವನದಲ್ಲಿ ನೆಮ್ಮದಿ ಇಲ್ಲ. ಗಂಡನಿಂದ ಹೆಂಡತಿಗೆ ತುಂಬ ದುಃಖವಾಗತಕ್ಕಂಥದ್ದು, ಇಲ್ಲ ಹೆಂಡತಿಯಿಂದ ಗಂಡನಿಗೆ ತುಂಬ ದುಃಖವಾಗ್ತಾ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಎಲ್ಲೋ ಒಂದು ಕಡೆ ಬೇರೆ ಬೇರೆಯಾಗಿ ಇರುವಂಥದ್ದು, ಈ ಥರದ ಒಂದಷ್ಟು ಯೋಗಗಳೆಲ್ಲವೂ ಕೂಡ ಇರುವಂಥದ್ದು. ಲಗ್ನಾತ್ ಸಪ್ತಮ ಅಂದರೆ ಲಗ್ನದಿಂದ ಏಳನೇ ಮನೆ ಶನಿ, ಹಾಗೆ ಕನ್ಯಾ ರಾಶಿಯವರ ಜನ್ಮ ರಾಶಿಯಲ್ಲಿಯೂ ಕೂಡ ಏಳನೇ ಮನೆ ಶನಿ ಇರ್ತಕ್ಕಂಥದ್ದು. ಇನ್ನು ವ್ಯವಹಾರದಲ್ಲಿ ಏನಾಗತ್ತೆ, ನೀವು ಅನೇಕ ದಿನಗಳಿಂದ ಯಾರಿಗಾದರೂ ಹಣವನ್ನು ನೀವು ಕೊಟ್ಟಿರ್ತೀರಿ, ಆದರೆ ಆ ಹಣ ತಗೊಂಡವರು ತುಂಬ ದೂರ ಇರುತ್ತಾರೆ ಹೇಳ್ತಕ್ಕಂಥದ್ದು. ತುಂಬ ದೂರ ಹೋಗಿ ನಿಮ್ಮ ಕೈಗೆ ಸಿಗದೇ ಇದ್ದಂಥ ರೀತಿಯಲ್ಲಿ ಓಡಾಡಿಕೊಂಡು ಇರ್ತಾರೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಮ ವ್ಯಾಪಾರಕ್ಕಾಗಿ ಒಂದಷ್ಟು ಹಣವನ್ನು ನೀವು ಕೊಟ್ಟಿರ್ತೀರಿ, ಒಂದಷ್ಟು ದುಡ್ಡುಗಳನ್ನು ಕೊಟ್ಟಿರ್ತೀರಿ. ತುಂಬ ನಂಬಿಕೆಯಿಂದ ಒಂದು ಐವತ್ತು ಲಕ್ಷ ಅಥವಾ ಎಪ್ಪತ್ತು ಲಕ್ಷ, ಒಂದು ಕೋಟಿ ತನಕ ನಿಮ್ಮ ಹಣವನ್ನು ನಿಮ್ಮ ಸ್ನೇಹಿತರಲ್ಲಿಗೆ ನೀವು ಕೊಟ್ಟಿರ್ತೀರಿ ನಂಬಿಕೆಯನ್ನು ಇಟ್ಟು. ಆದರೆ ಅಂದಿನಿಂದ ಕೊಟ್ಟಿರ್ತಕ್ಕಂಥ ಹಣ ಇಂದಿನವರೆಗೂ ನಿಮ್ಮ ಕೈಗೆ ಹಣ ಸಿಗ್ತಾ ಇಲ್ಲ ಹೇಳ್ತಕ್ಕಂಥದ್ದು. ಆ ಹಣದ ವಿಚಾರದಲ್ಲಿ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ನು ಈ ಥರದ ಒಂದಷ್ಟು ಸಮಸ್ಯೆಗಳು ಬಿಗಡಾಯಿಸಿಬಿಟ್ಟಿದೆ. ಆದರೂ ಕೂಡ ಹಣ ಬರ್ತಾ ಇಲ್ಲ ಹೇಳ್ತಕ್ಕಂಥದ್ದು. ನಿಮ್ಮ ಹಣ ನಿಮ್ಮತ್ತಿದ್ದದನ್ನೆಲ್ಲ ಕೊಟ್ಟಿದ್ದು, ಬೇರೆಯವ್ರ ಹತ್ರ ಇಸ್ಕೊಂಡು ಕೂಡ ನೀವು ಹಣವನ್ನು ನೀವು ಕೊಟ್ಟಿದ್ರಿ, ಅದರ ಸಾಲ ಬಾಧೆಯಲ್ಲೂ ಕೂಡ ನೀವು ಸಿಕ್ಕೊಂಡು ಒದ್ದಾಡ್ತಾ ಇದ್ದೀರಿ ಅಂತ ಕೂಡ ಹೇಳಲ್ಪಡುತ್ತೆ. ಹಾಗೆ ನಿಮ್ಮ ಉದ್ಯೋಗ ವಿಚಾರವನ್ನು ನಾವು ಚಿಂತನೆ ಮಾಡಿದಾಗ ಉದ್ಯೋಗದಲ್ಲಿ ತುಂಬ ಚೆನ್ನಾಗಿ ಲಾಭದಾಯಕವಾಗಿರುತ್ತೆ ಹೇಳ್ತಕ್ಕಂಥದ್ದು. ಉದ್ಯೋಗದಲ್ಲಿ ಬೇರೆ ಉದ್ಯೋಗವನ್ನು, ಸ್ಥಾನವನ್ನು ಪಲ್ಲಟ ಮಾಡ್ತಕ್ಕಂಥದ್ದು, ಬೇರೆ ಉದ್ಯೋಗವನ್ನು ಅಲಂಕರಿಸ್ತಕ್ಕಂಥದ್ದು, ಉದ್ಯೋಗದಲ್ಲಿ ಹೆಚ್ಚು ಪ್ರಮೋಷನ್ ಆಗತಕ್ಕಂಥದ್ದು, ಉದ್ಯೋಗದಲ್ಲಿ ಹೆಚ್ಚು ವೇತನವನ್ನು ಅಪೇಕ್ಷೆ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇರುವಂಥದ್ದು. ಹಾಗೆ ಇದರ ಜೊತೆಗೆ ವಿದೇಶ ಪ್ರಯಾಣ ಯೋಗ, ವಿದೇಶದಲ್ಲಿ ನೋಡಿ ಇಲ್ಲೇ ಕಂಪ್ನಿ ಕೆಲಸ ಮಾಡ್ತಾ ಇರ್ತೀರಿ, ವಿದೇಶಕ್ಕೆ ಹೋಗುವಂಥದ್ದು, ಅಲ್ಲಿಯೂ ಕೂಡ ಸಾಕಷ್ಟು ವೇತನವನ್ನು ಪಡಿತಕ್ಕಂಥದ್ದು, ಸಂಬಳವನ್ನು ಪಡಿತಕ್ಕಂಥದ್ದು ಯೋಗ, ಇವೆಲ್ಲವೂ ಕೂಡ ಇರುತ್ತೆ. ಅಷ್ಟೇ ಅಲ್ಲ ವೀಕ್ಷಕರೇ, ನೀವು ಜಮೀನನ್ನು ತಗೊಂಡಿರ್ತೀರಿ ಅಥವಾ ಸೈಟನ್ನು ತಗೊಂಡಿರ್ತೀರಿ ಅಥವಾ ಸಾಲ ಮಾಡಿ ಮನೆಯನ್ನು ಕಟ್ಟಿದ್ದೀರಿ, ಆದರೆ ಅದು ಕೂಡ ಸಾಲ ಬಾಧೆಯಲ್ಲಿ ಸಿಲುಕೊಂಡು ಒದ್ದಾಡ್ತಾ ಇದ್ದೀರಿ ಅಂತ ಕೂಡ ಹೇಳುತ್ತೆ. ಇನ್ನು ಸರ್ಕಾರಿ ಉದ್ಯೋಗಗಳಿಗೆ ಪ್ರಮೋಷನ್ ಯೋಗ ತುಂಬ ಚೆನ್ನಾಗಿದೆ. ಸರ್ಕಾರಿ ಕಟ್ಟಡಗಳ ಕನ್ಸ ಕನ್ಸ್ಟ್ರಕ್ಷನ್ ವ್ಯವಹಾರ ಕ್ಷೇತ್ರದಲ್ಲಿರ್ಬೋದು ಅಥವಾ ಟೆಂಡರ್ಗಳು, ಪ್ರತಿಕ್ರಿಯೆ, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚಿನ ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ ಅಂತ ಕೂಡ ಹೇಳುತ್ತೆ ವೀಕ್ಷಕರೇ. ವೀಕ್ಷಕರೇ, ನಾನು ಇಲ್ಲಿ ತಿಳಿಸ್ತಾ ಇರ್ತಕ್ಕಂಥದ್ದು ಗೋಚಾರದ ಫಲಾಫಲಗಳು. ನಿಮ್ಮ ಜಾತಕದಲ್ಲಿ ದಶಾಸಂಧಿಗಳು ಸೂಪರಾಗಿದ್ದರೆ ಗುರುದಶ, ಚಂದ್ರದಶ ಇವೆಲ್ಲವೂ ಕೂಡ ಇದ್ದರೆ ನಿಮ್ಮ ದಶದಲ್ಲಿ ನಿಮಗೆ ಗಜಕೇಸರಿಯು ಕೂಡ ಯೋಗವಿದೆ ಅಂತ ಕೂಡ ಹೇಳ್ತಾ ಇರುತ್ತೆ. ವೀಕ್ಷಕರೇ, ಒಮ್ಮೆ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡಿದರೆ ಇನ್ನಷ್ಟು ಮಾಹಿತಿಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ನಿಮ್ಮ ಹತ್ರ ನಿಮ್ಮ ಜಾತಕಗಳು ಇಲ್ಲದಂಥ ಸಮಯದಲ್ಲಿ, ಡೇಟ್ ಆಫ್ ಬರ್ತು, ಹುಟ್ಟಿದ ಸಮಯ ಇಲ್ಲದಂಥ ಪಕ್ಷದಲ್ಲಿ ನಿಮ್ಮ ಹೆಸರು, ನಿಮ್ಮ ವಯಸ್ಸು ಮತ್ತು ನಿಮ್ಮ ಭಾವಚಿತ್ರಗಳನ್ನು ಕೂಡ ನಮಗೆ ವಾಟ್ಸಪ್ ಮೂಲಕ ಕಳಿಸಿ ಏನು ಸಮಸ್ಯೆ ಇದೆ ಎಂಬುದನ್ನು ತಿಳಿಸಿ ಪರಿಹಾರವನ್ನು ಕೂಡ ಸೂಚಿಸಲಾಗುತ್ತೆ. ವೀಕ್ಷಕರೇ, ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.